ನಾವು ಆದಿಚುಂಚನಗಿರಿ ಶ್ರೀಗಳು ಹೇಳಿದ್ದು ಸರಿ ಇದೆ. ಒಬ್ಬ ಮುಖ್ಯಮಂತ್ರಿಯನ್ನು ಆಯ್ಕೆ ಮಾಡುವಂಥದ್ದು ಒಂದು ಕಾನ್ಸ್ಟಿಟ್ಯೂಷನಲ್ ಪ್ರೋಸೆಸ್ಸು. ಡೆಮಾಕ್ರೆಟಿಕ್ ಪಾರ್ಲಿಮೆಂಟ್ನಲ್ಲಿ ಸಂವಿಧಾನ ಪ್ರಕ್ರಿಯೆಯಲ್ಲಿ CLP ಸಭೆಯನ್ನು ಕರೆದು ಆಯ್ಕೆ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಒಂದು ಒಗ್ಗೂಡಿ ಅವರೆಲ್ಲರ ಮನಸ್ಸಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ದುಡಿದಿದ್ದಾರೆ, ಅವ್ರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋ ಒಂದು ಹಂಬಲ ಇದೆ. ಆದರೆ ಸ್ವಲ್ಪ ರಾಜಕೀಯ ನಿರ್ಧಾರಗಳನ್ನ ತೆಗೋಬೇಕಾದ್ರೆ ಎಲ್ಲರೂ ಹೈಕಮಾಂಡ್ ಮೇಲೆ ನಿರ್ಧಾರ ಮಾಡ್ತಾ ಇರೋದ್ರಿಂದ ಅಥವಾ ಹೈಕಮಾಂಡ್ ಮೇಲೆ ಅವಲಂಬಿತರಾಗಿರೋದ್ರಿಂದ ಹೈಕಮಾಂಡ್ ಸೂಚನೆಯನ್ನು ಎಂಥ ಅಪಸ್ವರ ಇರೋ ವ್ಯಕ್ತಿಯು ಕೂಡ ಒಪ್ತಾರೆ. ಅದು ಕಾಂಗ್ರೆಸ್ನಲ್ಲಿ ಒಂದು ಸಂಪ್ರದಾಯ ನಡ್ಕೊಂಡು ಬಂದಿದೆ. ಕಾಂಗ್ರೆಸ್ನ ಹೈಕಮಾಂಡ್ ಹೇಳಿದ್ನ ಯಾರೂ ಕೂಡ ದೂರ ಮಾಡಲ್ಲ. ಹೈಕಮಾಂಡ್ ಏನು ನಿರ್ಧಾರ ಮಾಡುತ್ತೆ ಅದನ್ನು CLP ಸಭೆಯಲ್ಲೇ ಘೋಷಣೆ ಮಾಡಿ ಮುಖ್ಯಮಂತ್ರಿಗಳು ಮಾಡುವಂಥ ಪ್ರಕ್ರಿಯೆಗಳು ಭಾಳ ಹಿಂದೆ ನಡೆದು ಬಂದಿದೆ. CLPಗೆ ಅಂಥ ಒಂದು ಸಂವಿಧಾನಾತ್ಮಕ ಹಕ್ಕು ಇದ್ದರೂ ಕೂಡ ಆ CLP ಅಭಿಪ್ರಾಯ ಯಾವಾಗಲೂ ಹೈಕಮಾಂಡ್ನ ಅಭಿಪ್ರಾಯಕ್ಕೆ ಮನ್ನಣೆ ಕೊಡುತ್ತೆ. ಅದು ನಾವೆಲ್ಲ ನೋಡಿರುವಂಥ ಒಂದು ಸತ್ಯ ಮತ್ತು ಸಂಪ್ರದಾಯ ಕೂಡ, ಅದು ಕಾಂಗ್ರೆಸ್ನಲ್ಲಿ ವಿಶೇಷವಾಗಿ. ಹಾಗಾಗಿ ಹೈಕಮಾಂಡ್ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟರೆ CLP ಸಭೆಯಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರನ್ನೇ ಮುಖ್ಯಮಂತ್ರಿಗಳಾಗಿ ನಾಯಕರಾಗಿ ಆಯ್ಕೆ ಮಾಡ್ತಾರೆ.